ಬರುವ ಹದಿನೇಳನೇ ತಾರೀಕು ಕಲ್ಯಾಣ ಕರ್ನಾಟಕ ಪ್ರದೇಶದ ಉತ್ಸವ ದಿನಾಚರಣೆ. ಈ ಒಂದು ದಿನಾಚರಣೆ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಹದಿನೇಳನೇ ತಾರೀಕಿನ ದಿವಸ ನಾಲ್ಕು ಗಂಟೆಗೆ ಒಂದು ಕಲಬುರಗಿಯಲ್ಲಿ ಏನದಲ್ಲ ಸಂಪುಟ ಸಭೆ ನಡೆಸಲು ನಿರ್ಧಾರ ತೆಗೆದುಕೊಂಡದ. ಮೊಟ್ಟ ಮೊದಲನೇದಾಗಿ ನಾನು ರಾಜ್ಯ ಸರ್ಕಾರ ಸ್ವಾಗತ ಸಲ್ಲಿಸ್ತೀನಿ. ಮತ್ತು ಈ ಒಂದು ಸಂಪುಟ ಸಭೆ ಆಯೋಜನೆ ಮಾಡಲಿಕ್ಕೆ ಸನ್ಮಾನ್ಯ ಕಲಬುರಗಿ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಶ್ರೀ ಪ್ರಿಯಾಂಕ್ ಖರ್ಗೆ ಅವರು ಮುಖ್ಯಮಂತ್ರಿಗಳಿಗೆ ಒಪ್ಪಿಸಿ, ಎಲ್ಲ ಸಚಿವರಿಗೆ ಒಪ್ಪಿಸಿ, ನಮ್ಮ ಶಾಸಕರ ಸಹಯೋಗದಿಂದ ಈ ಒಂದು ಸಂಪುಟ ನಡೆಸಲು ಕಾರಣೀಭೂತರು ಆಗ್ತಾ ಇದ್ದಾರೆ ಅಂತ ನನಗೆ ಅನಿಸ್ತಾ ಇದೆ. ಅವರಿಗೂ ನಾನು ಸ್ವಾಗತ ಸಲ್ಲಿಸ್ತೀನಿ. ಮತ್ತು ಈ ಒಂದು ಐತಿಹಾಸಿಕ ದಿನದಂದು ನಡೆಯುತ್ತಿರುವ ಸಂಪುಟ ಸಭೆಯಲ್ಲಿ ಐತಿಹಾಸಿಕ ನಿರ್ಣಯಗಳು ತಗೋಬೇಕು. ಏನು ನಿರ್ಣಯ ತಗೋಬೇಕಂದ್ರೆ ಮುನ್ನೂರ ಎಪ್ಪತ್ತೊಂದನೇ ಜೆ ಕಲಂ ಬಂದು ಹತ್ತು ವರ್ಷ ಆಯಿತು. ಈ ಹತ್ತು ವರ್ಷದಲ್ಲಿ ನಮಗೆ ಮೆಡಿಕಲ್ ಶೀಟ್ಗಳು ಮಾತ್ರ ತೃಪ್ತಿ ತಂದವ, ಬಾಕಿದ ನೇಮಕಾತಿಗಳಲ್ಲಿ ದ್ವಂದ್ವತೆ, ಮುಂಬಡ್ತಿಗಳ ದ್ವಂದ್ವತೆ, ಅದೇ ರೀತಿಯಾಗಿ ಅಭಿವೃದ್ಧಿಯಲ್ಲಿ ಅಭಿವೃದ್ಧಿಯಲ್ಲಿ ಸ್ಪಷ್ಟತೆ ಇಲ್ಲ. ಅದಕ್ಕೆ ಈ ಒಂದು ಸ್ಪಷ್ಟತೆ ಬರ್ಬೇಕಾಯ್ತಂದ್ರೆ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿಗೆ ಮತ್ತು ಮುನ್ನೂರ ಎಪ್ಪತ್ತೊಂದನೇ ಕಲಂ ಪರಿಣಾಮಕಾರಿ ಅನುಷ್ಠಾನಕ್ಕೆ ಪ್ರತ್ಯೇಕ ಸಚಿವಾಲಯ ಆಗಬೇಕು. ಕಲ್ಯಾಣ ಕರ್ನಾಟಕ ಪ್ರದೇಶ ಮುನ್ನೂರ ಎಪ್ಪತ್ತೊಂದನೇ ಸಂಬಂಧಪಟ್ಟಂಥ ವ್ಯಾಜ್ಯಗಳ ನಿವಾರಣೆಗೆ ವಿಭಾಗೀಯ ಕೇಂದ್ರ ಕಲಬುರಗಿಯಲ್ಲಿ ಪ್ರತ್ಯೇಕ ಟ್ರಿಬ್ಯುನಲ್ ಅಸ್ತಿತ್ವಕ್ಕೆ ಬರಬೇಕು. ಮತ್ತು ಕಲ್ಯಾಣ ಕರ್ನಾಟಕ ಪ್ರದೇಶದಲ್ಲಿ ಏನು ಸ್ವಾಯತ್ತ ಅಭಿವೃದ್ಧಿ ಮಂಡಳಿ ರಚನೆಯಾಗಿ ಹತ್ತು ವರ್ಷ ಆಯಿತು. ಈ ಮಂಡಳಿಯ ರಿಸಲ್ಟ್ ನೋಡಿದ್ರೆ ಏನೂ ಕಂಡು ಬರ್ತಾ ಇಲ್ಲ. ಕೆಲವೊಂದು ವಿಷಯಗಳಿಗೆ ಮೇಲ್ನೋಟ ಕಂಡು ಬರ್ತಾ ಇದೆ, ಆದರೆ ಯಾವುದೇ ಥರದ ಉದ್ಯೋಗ ಸೃಷ್ಟಿ ಅನ್ರಿ, ನಿರುದ್ಯೋಗ ನಿವಾರಣೆ ಅನ್ರಿ, ಈ ಭಾಗದಲ್ಲಿ ಏನದಲ್ಲ ರಚನಾತ್ಮಕ ಪ್ರಗತಿ ಅನ್ರಿ, ಯಾವುದೂ ಆಗಿಲ್ಲ. ಅದಕ್ಕೆ ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿಗೆ ಇಲ್ಲಿ ತನಕ ಹತ್ತು ವರ್ಷ ಆಯಿತು, ಯಾವುದೇ ರೀತಿಯ ವೈಜ್ಞಾನಿಕ ಕ್ರಿಯಾ ಯೋಜನೆ ಇಲ್ಲ. ಅದಕ್ಕೆ ನಾವು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಆಗ್ರಹ ಮಾಡ್ತೀನಿ, ಒಂದು ದೂರದೃಷ್ಟಿಕೋನದ ಒಂದು ಐದು ವರ್ಷದೋ ಹತ್ತು ವರ್ಷದೋ ನೀರಾವರಿ, ಕೈಗಾರಿಕೆ, ರಸ್ತೆ, ಸಾರಿಗೆ, ಶಿಕ್ಷಣ ಒಟ್ಟು ಏಳು ಜಿಲ್ಲೆಯಲ್ಲಿ ಏನದಲ್ಲ ಅಭಿವೃದ್ಧಿ ಮಾಡ್ಲಿಕ್ಕ, ಹಿಂದುಳಿದ ಅಂಶಗಳನ್ನು ತಗೊಂಡು ಅಭಿವೃದ್ಧಿ ಮಾಡ್ಲಿಕ್ಕ ವೈಜ್ಞಾನಿಕ ಕ್ರಿಯಾಯೋಜನೆ ಮಾಡಬೇಕು. ಈ ವೈಜ್ಞಾನಿಕ ಕ್ರಿಯಾಯೋಜನೆ ಮಾಡಬೇಕಾದ್ರೆ ಇದಕ್ಕೊಂದು ವರದಿ ಬೇಕು. ಆ ವರದಿ ಸಲುವಾಗಿ ನಂಜುಂಡಪ್ಪ ವರದಿ ಮಾನದಂಡ ಆಧಾರ ಇಟ್ಕೊಂಡು ಒಂದು ಕಲ್ಯಾಣ ಕರ್ನಾಟಕದ ಗ್ರಾಮ ಪಂಚಾಯಿತಿಯನ್ನು ಘಟಕ ಮಾಡಿಕೊಂಡು ಆರೋಗ್ಯ ಸೇವೆಗಳು ಮತ್ತು ಆದಾಯ ಮತ್ತು ಮೂಲಭೂತ ಸೌಕರ್ಯಗಳ ಸೂಚ್ಯಂಕಗಳನ್ನು ಗಮನದಲ್ಲಿಟ್ಟುಕೊಂಡು ಒಂದು ಏಳು ಜಿಲ್ಲೆ ವರದಿ ಮಾಡಿ, ಆ ವರದಿ ಆಧಾರದ ಮೇಲೆ ಹತ್ತು ವರ್ಷದ ಐದು ವರ್ಷದ ವೈಜ್ಞಾನಿಕ ಕ್ರಿಯಾಯೋಜನೆ ಮಾಡಿ ಒಂದು ಟೈಮ್ ಬೌಂಡ್ ಡೆವಲಪ್ಮೆಂಟ್ ಹಾಕೋಬೇಕು. ಕಾಲಮಿತಿ ಅಭಿವೃದ್ಧಿ ಹಾಕೊಂಡಾಗ ಮಾತ್ರ ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿಯಿಂದ ನಮ್ಮ ಪ್ರದೇಶದಲ್ಲಿ ವಿಶೇಷ ಅಭಿವೃದ್ಧಿ ಆಗ್ತದ. ರುಟೀನ್ ಅಭಿವೃದ್ಧಿ ಬೇರೆ, ನೀವು ರುಟೀನ್ ಬಜೆಟ್ ಬೇರೆ, ಆ ಅದಕ್ಕೆ ನೀವು ಕೈ ಹಾಕಬಾರ್ದು. ರುಟೀನ್ ವಿಷಯಗಳಿಗೆ ಕೆ ಕೆ ಆರ್ ಡಿ ಬಿಲಿಂದ ಖರ್ಚು ಮಾಡಿದ್ರೆ ಕೆ ಕೆ ಆರ್ ಡಿ B ಮಾತ್ರ ಉಳಿಯಲ್ಲ. K K R D B ಏನದಲ್ಲ, ಕೆಲವೊಂದು ವಿಷಯಗಳು ಯಾಕೆ ತಗೋಬೇಕಂತಂದ್ರೆ ಅವು.
ಅದ್ರ ಸಲುವಾಗಿ ವಿಶೇಷವಾದ ಒಂದು.
ಎಮರ್ಜೆನ್ಸಿ ಇರ್ತಾವ ಅಂಥ ವಿಷಯ ತೊಗೋಬೇಕು. ಈಗ ಜಯದೇವ್ ಹಾಸ್ಪಿಟಲ್ ಏನೋ ಮುಗಿತಾ ಇಲ್ಲ, ಎಮರ್ಜೆನ್ಸಿ ಅದ ಏನಪ್ಪ ಜಯದೇವ್ ಹಾಸ್ಪಿಟಲ್ ಕೊಟ್ರಿ. ಅದೇ ರೀತಿ ರೈಲ್ವೆ ವಿಭಾಗೀಯ ಕಚೇರಿ ಒಟ್ಟೆ ಆಗ್ತಾ ಇಲ್ಲ, ನಾವೇ ದುಡ್ಡು ಕೊಡ್ತೀವಪ್ಪ, ನಮ್ಮ ಕೆ ಕೆ ಆರ್ ಡಿ ಬಿ ನೂರು ಕೋಟಿ ಕೊಡ್ತೀವಿ, ನೀವು ಕೇಂದ್ರದವ್ರಿಗೆ ಅನುಮತಿ ಕೊಡ್ರಿ, ರೈಲ್ವೆ ಡಿವಿಷನ್ ಮಾಡಿರಿ ಅಂತೇಳಿ ಈ ರೀತಿ ಅದಕ್ಕೂ ಏನಪ್ಪ ಅಂದ್ರೆ ಒಂದು ನೂರು ಕೋಟಿ ಕೊಡ್ಬೋದು. ಈ ರೀತಿ ಆ ಒಂದು ಕೆಲಸ ಕ್ಯಾಬಿನೆಟ್ದಲ್ಲಿ ಆಗಬೇಕು. ಮತ್ತು ಈ ಒಂದು ಕ್ಯಾಬಿನೆಟ್ದಲ್ಲಿ ನಮ್ಮ ಪ್ರದೇಶದಲ್ಲಿ S L C P U C result ಏನಪ್ಪ ಅಂದ್ರೆ ಲಾಸ್ಟ್ ಬೌಂಡ್ರಿದಾಗ ಅದ. ಪ್ರತಿ ವರ್ಷ S L C P U C result ಸರಿಯಾಗಿ ಬರೋ ಸಲುವಾಗಿ ಏನದಲ್ಲ, ಎಂಟನೇ ತರಗತಿಲಿಂದೇ ನಮ್ಮ ಎಸ್ ಎಲ್ ಸಿ ರಿಸಲ್ಟು ಉನ್ನತೀಕರಣ ಮಟ್ಟಕ್ಕೆ ಏರೋ ಸಲುವಾಗಿ ವೈಜ್ಞಾನಿಕ ಒಂದು ಯೋಜನೆಗಳು ಹಾಕೋಬೇಕು. ಮತ್ತು ಪಿ ಯು ಸಿ ಫಸ್ಟ್ ಇಯರ್ಲಿಂದ ಸೆಕೆಂಡ್ ಇಯರ್ ರಿಸಲ್ಟ್ ಬರೋ ಸಲುವಾಗಿ ಒಂದು ವೈಜ್ಞಾನಿಕ ಯೋಜನೆ ಹಾಕ್ಕೊಂಡು ಕಠಿಣ ನಿಗಾ ಇಡುವಂಥ ಒಂದು ಕಾರ್ಯ ಕ್ಯಾಬಿನೆಟ್ದಲ್ಲಿ ನಿರ್ಧಾರ ಆಗಬೇಕು. ಮತ್ತು ಈ ಭಾಗದಲ್ಲಿ ನಿರುದ್ಯೋಗ ಸಮಸ್ಯೆ ಭಾಳ ಅದ. ಈ ಗುಲ್ಬರ್ಗ, ಬೀದರ್, ರಾಯಚೂರು, ಕೊಪ್ಪಳ, ಯಾದಗಿರಿ ಈ ಭಾಗದ ಏಳು ಜಿಲ್ಲೆ ಜನರು ಹೈದರಾಬಾದ್, ಪೂನಾ ಮತ್ತು ಬಾಂಬೆ ಬೇರೆ ಬೇರೆ ಕಡೆ ಏನಂತಲ್ಲ ಗುಳೆ ಹೋಗ್ತಾ ಇದ್ದಾರ. ಈ ಗುಳೆ ಹೋಗೋದು ನಿಲ್ಲಿಸ ಸಲುವಾಗಿ ಕೃಷಿ ಕ್ಷೇತ್ರಕ್ಕೆ ಉತ್ತೇಜನ ನೀಡಿ ಕೃಷಿ ಕ್ಷೇತ್ರದ ಉದ್ಯೋಗಗಳು ಸೃಷ್ಟಿ ಮಾಡಬೇಕು. ಮತ್ತು ಕೃಷಿಯೇತರ ಕ್ಷೇತ್ರದಲ್ಲಿ ಕೈಗಾರಿಕೆಗಳಲ್ಲಿ ಉದ್ಯೋಗ ಸೃಷ್ಟಿ ಮಾಡಬೇಕು. ಇಲ್ಲಿ ಹೂಡಿಕೆದಾರರು ಕರಿಬೇಕು. ಹೂಡಿಕೆದಾರ ಕರಿಬೇಕಂದ್ರೆ ಹೂಡಿಕೆದಾರರು ನಮ್ಗೆ ತಂಪಿಲ್ಲ, ಇಲ್ಲಿ ಬಿಸಿಲು ಭಾಳ ಅದ ಅಂತಾರ. ಅದಕ್ಕೆ ಕಲ್ಯಾಣ ಕರ್ನಾಟಕ ಪ್ರದೇಶದಲ್ಲಿ ಅರಣ್ಯ ಸಚಿವರು ಏನು ಹೇಳ್ಯಾರ, ಗ್ರೀನ್ ಕಾರಿಡೋರ್ ಕಾರಿಡೋರ್ ಮಾಡ್ತೀವಿ ಅಂತೇಳಿ. ಬಸವರಾಜ ಬೊಮ್ಮಾಯಿ ಹೇಳಿದ್ರು ಹಸಿರು ಗೋಡೆ ಮಾಡ್ತೀವಿ ಅಂದ್ರೆ, ಹಸಿರು ಗೋಡೆ ಅಂದ್ರೂ ಅದೇ, ಗ್ರೀನ್ ಕಾರಿಡೋರ್ ಅಂದ್ರೆ ಅದೇ ಶಬ್ದ ಅಟೆ. ಅದು ಇಂಗ್ಲೀಷ್ ಅದ, ಇದು ಅದು ಕನ್ನಡ ಅದ, ಯಾವ್ದಾರು ಮಾಡ್ರಿ. ಒಟ್ಟು ಇಲ್ಲಿ ಏನಪ್ಪ ಅಂದ್ರೆ ಈ ಒಂದು ಕಲ್ಯಾಣ ಕರ್ನಾಟಕ ಏಳು ಜಿಲ್ಲೆಗೆ ಅರಣ್ಯ ಸಂಪತ್ತು ಕಮ್ಮದ, ಒಂದು ಪರ್ಸೆಂಟ್ ಅದ. ಈ ಕಲ್ಯಾಣ ಕರ್ನಾಟಕದಲ್ಲಿ ಪ್ರದೇಶದಲ್ಲಿ ಕನಿಷ್ಠ ಏನಪ್ಪ ಅಂತಂದ್ರೆ ಒಂದು ಕಾಲಮಿತಿ ಯೋಜನೆ ಹಾಕೊಂಡ್ರೆ ಮೂವತ್ತು ಪರ್ಸೆಂಟ್ ನಾವು ಆಗಲ್ಲ, ಹತ್ತು ಹದಿನೈದು ಪರ್ಸೆಂಟ್ ಐತಂದ್ರೆ ಈ ಭಾಗದಲ್ಲಿ ತಂಪು ವಾತಾವರಣ ಇರ್ತದೆ. ಉದ್ಯೋಗ ಸೃಷ್ಟಿ ಮಾಡ್ಲಕ್ಕೆ ಬೇರೆ ಭಾಗದ ಬೇರೆ ದೇಶದ ಜನರು ಇಲ್ಲಿ ಬಂದು ಇನ್ವೆಸ್ಟ್ ಮಾಡ್ತಾರೆ. ಅದಕ್ಕೆ ಒಂದು ಫ್ಯಾಕ್ಟ್ರಿಗಳು ಹಾಕ್ತಾರೆ, ಉದ್ಯೋಗ ಸೃಷ್ಟಿ ಆಗ್ತದೆ. ಆ ನಿಟ್ಟಿನಲ್ಲಿ ಗ್ರೀನ್ ಕಾರಿಡೋರ್ ಏನು ಅರಣ್ಯ ಸಚಿವರು ಖಂಡ್ರೆ ಅವ್ರು ಹೇಳ್ಯಾರ, ಅದು ಕ್ಯಾಬಿನೆಟ್ದಾಗ ಏನದ ಅನುಮೋದನೆ ಪಡೆದು ಏನೋ ಇಂಪ್ಲಿಮೆಂಟ್ ಆಗಬೇಕು. ಮತ್ತು ಎಕನಾಮಿಕ್ ಕಾರಿಡೋರ್ ಮಾಡ್ತೀವಿ ಬೀದರ್ಲಿಂದ ಬೆಂಗಳೂರು ತನ ಅಂತ ಏನು ನೀವು ನೈತಿಕವಾಗಿ ಇವತ್ತಿನ ದಿವಸ ಚರ್ಚೆ ಮಾಡಿರಿ. ಏನಪ್ಪ ಅಂದ್ರೆ ಆ ಚರ್ಚೆ ಅಧಿಕೃತವಾಗಿ ಘೋಷಣೆ ಆಗಿ ಬೀದರ್ ಹಿಡ್ಕೊಂಡು ಬೆಂಗಳೂರು ತನಕ ಚತುಷ್ಪಥ ರಸ್ತೆ ನಿರ್ಮಾಣಕ್ಕೆ ಕಾಲಮಿತಿ ಯೋಜನೆ ಹಾಕ್ಕೊಂಡು ನಾವು ಬೀದರ್ಲಿಂದ ಬೆಂಗಳೂರಿಗೆ ಹೋಗ್ಬೇಕಾದ್ರೆ ನಾಲ್ಕು ತಾಸಿನ ಹೋಗ್ಬೇಕು. ಆ ರೀತಿ ಒಂದು ರಸ್ತೆ ನಿರ್ಮಾಣ ಆಗಬೇಕು. ಅದಕ್ಕೆ ಆ ಕಾರ್ಯ ಎಸೆ ಆಗಬೇಕು. ಮತ್ತು ಕಲಬುರ್ಗಿ ಎರಡನೇ ವರ್ತುಲ ರಸ್ತೆ ಕೇಂದ್ರ ಸರ್ಕಾರ ಮಾಡ್ತೀನಿ ಅಂತ ನಾಲ್ಕು ವರ್ಷ ಆಯಿತು, ವಿನಾಕಾರಣ ಭರವಸೆ ಕೊಟ್ಟು ನೆನಗುದಿ ಹಾಕ್ಯದ. ಕೇಂದ್ರ ಸರ್ಕಾರ ಮೇಲೆ ಒತ್ತಡ ಹಾಕಿ ಅದು ಕಾಲಮಿತಿಯಲ್ಲಿ ಆಗಬೇಕು. ಮತ್ತು ಕಲಬುರ್ಗಿ ಬಹಳ ಒತ್ತಡ ಪ್ರದೇಶದ, ಇಲ್ಲಿ ಏನದಲ್ಲ ಪದೇ ಪದೇ ರೋಡ್ ವೈಡಿಂಗ್ ಮಾಡಬೇಕು. ಸರಾ ಬಜಾರ್ ಹೊಡಿತಾರ, ಕಿರಾಣಾ ಬಜಾರ್ ಹೊಡಿತಾರ, ಯಾಕೆ ಹೊಡಿತೀರಿ? ಇರ್ಲಿ, ಅವು ಇದ್ದಂಗೆ ಇರಲ್ಲ. ಯಾಕೆ ಹೈದರಾಬಾದ್ದಾಗ ಬೇಗಂ ಬಜಾರ್ ಅದ, ಬೆಂಗಳೂರದಾಗ ಚಿಕ್ಕಪೇಟೆ ಅವ, ಅವೇನು ರೋಡ್ ವೈಡಿಂಗ್ ಮಾಡ್ಯಾರೇನು? ಅದಕ್ಕೆ ಹೊಸದು ನವನಗರ ನಿರ್ಮಾಣ ಮಾಡಿರಿ. ಗುಲ್ಬರ್ಗದಾಗ ನವನಗರ ಮಾಡೋದ್ರಿಂದ ಲಕ್ಷಾಂತರ ಉದ್ಯೋಗಗಳು ಸೃಷ್ಟಿ ಆಗ್ತಾವ. ಆ ಒಂದು ಕಾರ್ಯ ಮಾಡಬೇಕು ಅಂತೇಳಿ ನಾವು ಈ ಒಂದು ಪತ್ರಿಕಾಗೋಷ್ಠಿ ಮುಖಾಂತರ ತಮ್ಮ ಮುಖಾಂತರ ನಾವು ಮುಖ್ಯಮಂತ್ರಿಗೆ ಒತ್ತಾಯ ಮಾಡಿದ್ದೀವಿ. ಕಲ್ಯಾಣ ಕರ್ನಾಟಕ ಪ್ರದೇಶದ ಬೀದರ್ದ ಅನುಭವ ಮಂಟಪದಿಂದ ಅಂಜನಾದ್ರಿವರೆಗೆ ಸುಮಾರು ಸಾವಿರಾರು ಏನದಲ್ಲ ಪ್ರೇಕ್ಷಣೀಯ ಸ್ಥಳಗಳವ. ಅವುಗಳ ಅಭಿವೃದ್ಧಿ ಮಾಡೋದ್ರಿಂದ ಲಕ್ಷಾಂತರ ಉದ್ಯೋಗ ಸೃಷ್ಟಿ ಆಗ್ತವ. ಅದಕ್ಕೆ ಆ ಒಂದು ಪ್ರವಾಸೋದ್ಯಮಕ್ಕೆ ಹೆಚ್ಚಿನ ಒತ್ತು ಕೊಡಬೇಕು ಅಂತೇಳಿ ನಾನು ಮುಖ್ಯಮಂತ್ರಿಗೆ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವ ಪ್ರಿಯಾಂಕ್ ಖರ್ಗೆ ಸೇರಿದಂತೆ ಮಾನ್ಯ ಖಂಡ್ರೆಯವರು, ರಹೀಮ್ ಖಾನ್ ಅವರು, ತಂಗಡಗಿಯವರು, ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಅವರಿಗೆ, ಭೋಜರಾಜ್ ಅವರಿಗೆ ಮತ್ತು ಜಮೀರ್ ಅಹಮದ್ ಅವರಿಗೆ ಎಲ್ಲರಿಗೆ ನಾನು ಆಗ್ರಹ ಮಾಡ್ತೀನಿ. ಅದೇ ರೀತಿಯಾಗಿ ಕಲ್ಯಾಣ ಕರ್ನಾಟಕ ಏನು ಪ್ರದೇಶದ ಈ ತನ್ನದೇ ಆದಂಥ ಶ್ರೀಮಂತ ಇತಿಹಾಸ ಜಗತ್ತಿಗೆ ಕೊಟ್ಟದ. ಶ್ರೀಮಂತ ಬೌದ್ಧ ಪರಂಪರೆ, ಶ್ರೀಮಂತ ಜೈನ ಪರಂಪರೆ, ಶ್ರೀಮಂತ ಸಿಖ್ ಪರಂಪರೆ, ಶ್ರೀಮಂತವಾಗಿ ಏನಪ್ಪ ಅಂದ್ರೆ ಜಗತ್ತಿಗೆ ಬಸವಾದಿ ಶರಣರ ನೇತೃತ್ವದಲ್ಲಿ ಪಾರ್ಲಿಮೆಂಟ್ ಕೊಟ್ಟಿದ್ದೀವಿ. ಆಮೇಲೆ ವಚನ ಸಾಹಿತ್ಯ, ದಾಸರ ಸಾಹಿತ್ಯ, ಶರಣ ಸಾಹಿತ್ಯ, ಖಾಜಾ ಬಂದೇ ನವಾಜ್ ಅವ್ರ ನೇತೃತ್ವದಲ್ಲಿ ನಾವು ಸೂಫಿ ಗ್ರಂಥ, ಉರ್ದು ಗ್ರಂಥ ಕೊಟ್ಟಿದ್ದೀವಿ. ಇದು ಒಂದು ಸಾಮಾಜಿಕ ಸಾಮರಸ್ಯವಾದಂಥ ಕಲ್ಚರ್ ಅದ. ಅದಕ್ಕೆ ಈ ಒಂದು ಶ್ರೀಮಂತ ಇತಿಹಾಸದಿಂದ ಕೂಡಿದಂಥ ಕಲ್ಯಾಣ ಕರ್ನಾಟಕದ ಉತ್ಸವ ದಿನಾಚರಣೆ ಮೈಸೂರು ಉತ್ಸವ ಮಾದರಿಯಲ್ಲಿ ಸರ್ಕಾರದ ಅಧಿಕೃತವಾದ ರಾಜಕೀಯ ಇಚ್ಛಾಶಕ್ತಿಯಿಂದ ಈ ಒಂದು ಉತ್ಸವ ಪ್ರತಿ ವರ್ಷ ಆಗಬೇಕು. ಈ ಪ್ರತಿ ಜಿಲ್ಲೆಯಲ್ಲಿ ವಿಚಾರ ಸಂಕಿರಣಗಳಾಗಬೇಕು, ಕಾರ್ಯಾಗಾರಗಳಾಗಬೇಕು. ಶಾಲಾ ಕಾಲೇಜುಗಳಲ್ಲಿ ದೇಶಭಕ್ತಿ, ನಾಡಭಕ್ತಿ, ಭಾಷಾಭಕ್ತಿ, ಕನ್ನಡ ಭಕ್ತಿ, ನೆಲ ಜಲ ಸಂಸ್ಕೃತಿ ಭಕ್ತಿ ಬಗ್ಗೆ ಏನಪ್ಪ ಅಂದ್ರೆ ಸ್ಪರ್ಧೆಗಳಾಗಬೇಕು. ಮತ್ತು ಈ ಒಂದು ಕಲ್ಯಾಣ ಕರ್ನಾಟಕ ಉತ್ಸವ ಸಂದರ್ಭದಲ್ಲಿ ಕಿರು ಪುಸ್ತಕಗಳು ಬಿಡುಗಡೆ ಆಗಬೇಕು, ಸಾಹಿತ್ಯಗಳ ಮೇಳಗಳಾಗಬೇಕು, ಕೃಷಿ ಮೇಳಗಳಾಗಬೇಕು. ಈ ರೀತಿಯಾಗಿ ಒಟ್ಟಾರೆ ಕಲ್ಯಾಣ ಕರ್ನಾಟಕ ಉತ್ಸವ ಅಂದ್ರೆ ಒಂದು ಜಾತ್ರೆ ಕಂಡು ಬಂದಂಗೆ ಆಗಬೇಕು. ಅದು ಏನದಲ್ಲ ಒಂದು ಸಾಮರಸ್ಯದ ಉತ್ಸವ ಆಗಬೇಕು ಅಂಥೇಳಿ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಆಗ್ರಹ ಮಾಡ್ತೀನಿ. ಮತ್ತು ಒಟ್ಟಾರೆ ಹೇಳಬೇಕಾದ್ರೆ ಕಲ್ಯಾಣ ಕರ್ನಾಟಕ ನಾವು ಇಪ್ಪತ್ತೊಂದು ಅಂಶಗಳು ಹೇಳಿದೀವಿ. ಅದರಲ್ಲಿ ಮುಖ್ಯವಾಗಿ ತೊಗರಿದ ಬಗ್ಗೆ ಯಾಕೆ ಹೇಳಿದೀವಿ ಅಂದ್ರೆ ತೊಗರಿ ಖನಿಜ ಅದ. ಇದು ಭಾರತ ದೇಶದಾಗ ಬಹಳಷ್ಟು ಪ್ರದೇಶದಾಗ ತೊಗರಿ ಬೆಳೀತಾರೆ, ನಮ್ಮಲ್ಲಿ ಭೀ ತೊಗರಿದು ಖನಿಜ ಅದ. ಈ ತೊಗರಿ ಬೆಳೆಗಳದ್ದು ಉಪ ಉತ್ಪನ್ನಗಳು ತಯಾರು ಮಾಡ್ರಿ, ಇದು ಒಂದು ಮಾರ್ಕೆಟ್ ಆಗಬೇಕು. ಮಾರ್ಕೆಟ್ ಆದಾಗ ಮಾತ್ರ ಜಗತ್ತಿನಾಗ ನಮ್ಮದು ಬೆಳೆಗೊಂದು ಮಹತ್ವ ಬರ್ತದ. ಇಲ್ಲಿ ಏನಪ್ಪ ಅಂದ್ರೆ ತೊಗರಿದು ತನ್ನದೇ ಆದಂಥ ಉತ್ಪನ್ನದ ಮಾರ್ಕೆಟ್ ನಿರ್ಮಾಣ ಆಗ್ತದ. ಆ ಕಾರ್ಯನೂ ಆಗಬೇಕು. ನಾಮಕೆ ವಾಸ್ತೆ ತೊಗರಿ ಬೋರ್ಡ್ ಅದ, ಅದಕ್ಕೆ ಬಲಿಷ್ಠ ಸ್ವರೂಪ ಕೊಡಬೇಕು ಅಂತೇಳಿ ಇಪ್ಪತ್ತು ಒಂದು ಅಂಶಗಳ ಸರ್ವಾಂಗೀಣ ಅಭಿವೃದ್ಧಿ, ನೀರಾವರಿ, ಕೈಗಾರಿಕೆ, ರಸ್ತೆ, ಸಾರಿಗೆ, ಶಿಕ್ಷಣ, ಕ್ರೀಡೆ, ಸಾಹಿತ್ಯ, ಸಮಗ್ರ ಎಲ್ಲ ಕ್ಷೇತ್ರ. ಅಷ್ಟೇ ಅಲ್ಲದೆ ಮಾಧ್ಯಮ ಕ್ಷೇತ್ರಕ್ಕೂ ಉತ್ತೇಜನ ನೀಡಬೇಕು. ಮಾಧ್ಯಮದಲ್ಲಿ ಕೆಲಸ ಮಾಡೋಂಥವ್ರಿಗೆ ಪ್ರೋತ್ಸಾಹನ ನೀಡಬೇಕು, ಅನುದಾನ ನೀಡಬೇಕು, ಅವ್ರಿಗೆ ಏನದಲ್ಲ ಸರ್ಕಾರ ಜಾಹೀರಾತುಗಳು ನೀಡಬೇಕು ಅಂಥೇಳಿ ನಾ ಈ ಮುಖಾಂತರ ಆಗ್ರಹ ಮಾಡ್ತೀನಿ. ಯಾಕಂತಂದ್ರೆ ನಮ್ಮ ಪ್ರದೇಶದಲ್ಲಿ ಮಾಧ್ಯಮ ಕ್ಷೇತ್ರ ಚುರುಕಿತ್ತಂತಂದ್ರೆ ಈ ಒಂದು ಪ್ರದೇಶದ ಸುದ್ದಿ ಒಂದು ಪ್ರದೇಶ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ, ದೇಶ ಮಟ್ಟದಲ್ಲಿ ಮುಟ್ತದ. ಅದಕ್ಕೆ ಮಾಧ್ಯಮದವರಿಗೆ, ಮಾಧ್ಯಮ ಕ್ಷೇತ್ರಕ್ಕೂ ಸಹ ಹೆಚ್ಚಿನ ಅನುದಾನ ನೀಡಬೇಕಂತೇಳಿ ನಾನು ಈ ಒಂದು ಕ್ಯಾಬಿನೆಟ್ಗೆ ತಮ್ಮ ಮುಖಾಂತರ ಒತ್ತಾಯ ಮಾಡ್ತೀನಿ. ಒಟ್ಟಾರೆ ಕಲ್ಯಾಣ ಕರ್ನಾಟಕ ಪ್ರದೇಶದ ಸಮಗ್ರ ಪ್ರಗತಿಗೆ ಈ ಒಂದು ಐತಿಹಾಸಿಕ ದಿನ ಹದಿನೇಳನೇ ಸೆಪ್ಟೆಂಬರ್ ದಿನ ಏನು ಸಂಪುಟ ಸಭೆ ಆಗ್ತಾ ಇದೆ, ಆ ಸಂಪುಟ ಸಭೆಯಲ್ಲಿ ದಿಟ್ಟ ನಿರ್ಧಾರಗಳು ತಗೊಂಡು ಅವು ನಮ್ಮ ಕಣ್ಣಿಗೆ ಕಾಣಂಥ ರೀತಿಯಲ್ಲಿ, ಸಂತೋಷ ತರುವ ರೀತಿಯ ರೀತಿಯಲ್ಲಿ ನಮ್ಮ ಏಳು ಜನ ಮಿನಿಸ್ಟರ್ಗಳು ಈ ಒಂದು ಸಭೆಯಲ್ಲಿ ನಮ್ಮ ಬೇಡಿಕೆಗಳು ಇಡ್ತಾರೆ ಅಂತ ಹೇಳಿ ನಾನು ಬಹಳ ನಿರೀಕ್ಷೆ ಇಟ್ಕೊಂಡಿನಿ. ನಮ್ಮ ನಿರೀಕ್ಷೆ ಹುಸಿ ಆಗಲ್ಲ ಅಂತ ನನ್ನ ವಿಶ್ವಾಸ ಅದ. ಅದಕ್ಕೆ ಈ ಸಂದರ್ಭದಲ್ಲಿ ಮತ್ತೊಂದು ಸಾರಿ ನಾನು ಕ್ಯಾಬಿನೆಟ್ ಇಲ್ಲಿ ಏನು ಮಾಡ್ತಾ ಇದ್ದಾರ, ಅದಕ್ಕೆ ಮುಖ್ಯಮಂತ್ರಿಗೆ, ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತೀನಿ.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ಲಕ್ಷ್ಮಣ ದಸ್ತಿ ಅಂತ, ಸಂಸ್ಥಾಪಕ ಅಧ್ಯಕ್ಷರು, ಕಲ್ಯಾಣ ಕರ್ನಾಟಕ ಹೋರಾಟ ಸಮಿತಿ. ಅದೇ ರೀತಿಯಾಗಿ ನನ್ನ ಜೊತೆ ಏನಾದರೂ ನಮ್ಮ ಪದಾಧಿಕಾರಿಗಳಂತ ಶ್ರೀ ಮನೀಶ್ ಜಾಜಿ ಅವರು, ಡಾಕ್ಟರ್ ಮಾಜಿದ್ ಜಾಜಿಯವರು, ಅಶೋಕ್ ಗುಜಿ ಗುರೂಜಿಯವರು, ಆಮೇಲೆ ಅಸ್ಲಂ ಚೌಂಗೇಜಿಯವರು, ಅದೇ ರೀತಿಯಾಗಿ ನಮ್ಮ ಇನ್ನಿತರ ಪರಿಣಿತರು, ನಮ್ಮ ಸಮಿತಿಯ ಗೌರವಾಧ್ಯಕ್ಷರಾದಂಥ ಮಾನ್ಯ ಬಸವರಾಜ್ ದೇಶ್ಮುಖ್ ಅವರು, ಪ್ರೊಫೆಸರ್ ಆರ್ ಕೆ ಉಡ್ಗಿಯವರು, ಪ್ರೊಫೆಸರ್ ಬಸವರಾಜ್ ಕುಮ್ನೂರವರು ಈಗ ತಾನೇ ಬಂದು ಹೋಗಿದ್ದಾರೆ. ಅವರಿಗೆಲ್ಲರಿಗೆ ನಾನು ನೆನೆಸ್ತೀನಿ. ಸಾವಿರಾರು ಜನ, ಏಳು ಜಿಲ್ಲೆ ಸಾವಿರಾರು ಜನ ಹೋರಾಟಗಾರರ ಪರವಾಗಿ ನಾವೇನಾದ ಪ್ರತಿನಿಧಿಗಳಾಗಿ ಇವತ್ತಿನ ದಿವಸ ಸರ್ಕಾರಕ್ಕೆ ಕಲ್ಯಾಣ ಕರ್ನಾಟಕ ಜನಮಾನಸ ವತಿಯಿಂದ ನಾವು ಏನು ವಿಷಯ ಮಂಡಿಸಿದ್ದೀವಿ, ಆ ವಿಷಯಗಳಿಗೆ ಏನಪ್ಪ ಅಂದ್ರೆ ಪರಿಗಣಿಸ್ಬೇಕಂತ ನಾವು ಮತ್ತೊಂದು ಸರಿ ಆಗ್ರಹ ಮಾಡ್ತೀವಿ.